ಹಾಯ್ ಸ್ನೇಹಿತರೆ, welcome back my YouTube channel.
ಮಾವಿನ ಎಲೆ, ಮಾವಿನ ಹಣ್ಣು ಬರುವ ಮರದ ಎಲೆ ಹಿಂದೂ ಸಂಪ್ರದಾಯದಲ್ಲಿ ಮತ್ತು ಭಾರತೀಯ ಸಂಸ್ಕೃತಿಯಲ್ಲಿ ಬಹು ಮುಖ್ಯವಾದದ್ದು. ಇದರ ಮಹತ್ವ. ಮಾವಿನ ಎಲೆ ಮಹತ್ವ. ಧಾರ್ಮಿಕ ಮಹತ್ವ. 1. ಪವಿತ್ರತೆ ಮತ್ತು ಶುದ್ಧತೆ. ಮಾವಿನ ಎಲೆಗಳನ್ನು ದೇವರ ಪೂಜೆಯಲ್ಲಿ, ಹಬ್ಬಗಳಲ್ಲಿ ಮತ್ತು ಶುಭ ಕಾರ್ಯಗಳಲ್ಲಿ ಉಪಯೋಗಿಸುವುದು ಮನೆ ಮತ್ತು ಸ್ಥಳವನ್ನು ಪವಿತ್ರಗೊಳಿಸುತ್ತದೆ ಎಂದು ನಂಬಿಕೆಯಿದೆ. 2. ತೋರಣವಾಗಿ ಬಳಕೆ. ಮನೆ ಬಾಗಿಲಿಗೆ ಮಾವಿನ ಎಲೆ ತೋರಣ ಕಟ್ಟಿ ಇಡುವುದು ಹೊಸ ಶಕ್ತಿ, ಶುಭ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಿದೆ. 3. ಪಾನೀಯ ಪಾತ್ರೆಗಳಲ್ಲಿ. ಹೋಮ, ಹವನ ಅಥವಾ ಪಾನೀಯಗಳಲ್ಲಿ ಕಲಶ್ ಮಾವಿನ ಎಲೆಗಳನ್ನು ಇಡುವುದು ದೇವರ ಆಶೀರ್ವಾದವನ್ನು ಕೋರಲು ಉಪಯೋಗಿಸಲಾಗುತ್ತದೆ. ವೈಜ್ಞಾನಿಕ ಮಹತ್ವ. 1. ವಾತಾವರಣ ಶುದ್ಧೀಕರಣೆ. ಮಾವಿನ ಎಲೆಗಳಲ್ಲಿ ನೈಸರ್ಗಿಕ ಹಸಿರು ರಾಸಾಯನಿಕಗಳು, ಫೈಟೋಕೆಮಿಕಲ್ಸ್ ಇದ್ದು ಅವು ಗಾಳಿಯನ್ನು ಶುದ್ಧಗೊಳಿಸುತ್ತವೆ. 2. ಔಷಧೀಯ ಗುಣಗಳು. ಮಾವಿನ ಎಲೆಗಳಲ್ಲಿ ಇರುವ ಸಂಯುಕ್ತಗಳು ರಕ್ತದ ಶರೀರದ ಸಕ್ಕರೆಯ ಮಟ್ಟ ನಿಯಂತ್ರಣ, ಕಫ, ಶೀತ ಹಾಗೂ ದಾಹ ನಿವಾರಣೆಗೆ ಸಹಕಾರಿಯಾಗುತ್ತವೆ. ಸಾಂಸ್ಕೃತಿಕ ಮಹತ್ವ. ವಿವಾಹ, ಹಬ್ಬ, ಉಪನಯನ, ಹವನ ಮುಂತಾದ ಎಲ್ಲಾ ಶುಭ ಕಾರ್ಯಗಳಲ್ಲಿ ಮಾವಿನ ಎಲೆಗಳನ್ನು ಕಡ್ಡಾಯವಾಗಿ ಬಳಸಲಾಗುತ್ತದೆ. ಇದು ಆಯುಷ್ಯ, ಆರೋಗ್ಯ ಮತ್ತು ಐಶ್ವರ್ಯದ ಸಂಕೇತವಾಗಿದೆ. ಬರೀ ಹಬ್ಬಗಳಲ್ಲೇ ಅಲ್ಲ, ದಿನನಿತ್ಯದಲ್ಲೂ ಮಾವಿನ ಎಲೆ ಪ್ರಕೃತಿಯ ಶಕ್ತಿ ಮತ್ತು ಶುದ್ಧತೆಯ ಪ್ರತೀಕವಾಗಿದೆ.